ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಮುಹೂರ್ತಮ್ ವ್ಲಾಗ್ನ ಹಾಕ್ತಾಯಿದ್ದೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡೋದೆಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿಲ್ಲ, ಅಲ್ಲಿ ಬ್ರಷ್ ಮಾಡಿಲ್ಲ ಆ್ಯಂಡ್ ನೈಟ್ ಕೂಡ ಫೇಸ್ ವಾಶು ಮಾಡಿಲ್ಲ, because ಮಲಗಿದ್ದೆ ಲೇಟು. ನಾವು around one o'clock two o'clock ಆಗಿತ್ತು. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಸೆವೆನ್ ಸೆವೆನ್ ತರ್ಟಿಗೆಲ್ಲ ಅವಳನ್ನ ಕೂರಿಸ್ಕೊಂಡೆ ಮೇಕಪ್ ಮಾಡೋಣ ಅಂತ ಹೇಳ್ಬಿಟ್ಟು. ಅವಳದು ಮುಹೂರ್ತಮ್ ಇರೋದು ಬಂದು ಟೆನ್ ತರ್ಟಿಗೆ, ಬಟ್ ಸ್ವಲ್ಪ ಫೋಟೋ ಶೂಟ್ಸ್ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಏಯ್ಟ್ ತರ್ಟಿ ಅಷ್ಟರಲ್ಲಿ ರೆಡಿ ಮಾಡೋಣ ಅಂತ ಹೇಳಿ ಅವಳನ್ನ ಕೂರಿಸ್ಕೊಂಡು ಮೇಕಪ್ನ ಮಾಡಿದ್ದೀನಿ. ಸೊ ನಾನು ಕೂಡ ಇನ್ನೂ ಒಂದು ಸ್ವಲ್ಪನೂ ಫ್ರೆಶ್ ಅಪ್ ಆಗಿಲ್ಲ, because brush ಮತ್ತು ಸೋಪ್ಸ್ ಎಲ್ಲನೂ ನಾನು ಮರೆತು ಬಂದಿದ್ದೆ ಊರಲ್ಲೇ. ಅದಕ್ಕೆ ನಮ್ಮ ಅಜ್ಜಿಗೆ ತೊಗೊಂಡು ಬನ್ನಿ ಅಂತ ಹೇಳಿಬಿಟ್ಟು ಇವಳಿಗೆ ರೆಡಿ ಮಾಡಿಟ್ಟಿದ್ದೀನಿ. ಆ್ಯಂಡ್ ಹೇರ್ ಸ್ಟೈಲಿಸ್ಟ್ ಕೂಡ ಬಂದಿದ್ದರು. ನಾನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಹೇಳಿರೋ ಥರ ನನಗೆ ಎಲ್ಲನೂ ಮೇಂಟೈನ್ ಮಾಡೋಕ್ಕಾಗಲ್ಲ, ರಿಸ್ಕ್ ತಗೊಳ್ಳೋದು ಬೇಡ, ಎಲ್ಲನೂ ನಾನೇ ಮಾಡಿಕೊಂಡು ಅಂತ ಹೇಳ್ಬಿಟ್ಟು ಹೇರ್ ಸ್ಟೈಲಿಸ್ಟ್ನ ಬುಕ್ ಮಾಡ್ಕೊಂಡಿದ್ದೆ, just for the hair styles ಅಷ್ಟೇ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಿಮ್ಮ hair style was not up to the mark ಅಂತ ಅಂದ್ಬಿಟ್ಟು. ಯಾ, ನಂಗೆ ನೈಟ್ ರಿಸೆಪ್ಷನ್ದು ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಆ್ಯಂಡ್ ಹಿಂದೆಗಡೆ ಕೂಡ ಕರ್ಲ್ಸ್ ಎಲ್ಲ ಮೆಸಪ್ ಆಗಿತ್ತು. In the sense curl curls pony ಹಾಕಿ ಹಾಕಿ ಅಂತ ಹೇಳಿದ್ದೆ, ಬಟ್ ಅವರು ನನ್ನ ಒರ್ಜಿನಲ್ ಹೇರ್ನ ಕರ್ಲ್ ಮಾಡ್ದೇ ಹಂಗೆ ಹಾಕ್ಬಿಟ್ಟಿದ್ರು. ಆ್ಯಂಡ್ ಅದು ತುಂಬ ಮೆಸ್ಸಿ ಮೆಸ್ಸಿ ಅಂತ ಅನಿಸ್ತಿತ್ತು ಅಂತ ಬಂದವರೆಲ್ಲ ಹೇಳ್ತಾಯಿದ್ರು, ನಿನ್ನ ಹೇರ್ ಸ್ಟೈಲ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲ್ಲ, it happens. ಆಮೇಲೆ ನಂಗೆ ಸಿಕ್ಕಾಪಟ್ಟೆ ಬೇಜಾರು ಕೂಡ ಆಯಿತು ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಪರವಾಗಿಲ್ಲ, ಏನೂ ಮಾಡೋಕ್ಕಾಗದೇ ಇರೋ ಥರ. ಆ್ಯಂಡ್ ಲಾಸ್ಟಲ್ಲಿ ಎಲ್ಲ ಹೇಳ್ತಾರೆ, ನೀನು ಚೇಂಜ್ ಮಾಡ್ಕೊಂಡು ಫ್ರೀ ಹೇರ್ ಬಿಟ್ಕೊಂಡು ಬಂದ್ಬಿಟ್ಟು ಸ್ಟ್ರೈಟ್ ಮಾಡಿಕೊಂಡು ಅಂತ. ಸೊ ಯಾ, ಹಾಂ, ಬಂದು ನೆಕ್ಸ್ಟು ಮುಹೂರ್ತಮ್ಗೆ ನಾನಿಲ್ಲಿ ಸೆಂಟರ್ ಸೆಕ್ಷನ್ ತೆಗೆದು ಹೇರ್ ಸ್ಟೈಲ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಶ್ ಅಪ್ ಎಲ್ಲ ಆಗಿ ಈಗ ಬ್ರೈಡ್ ಕೈಲಿ ನಾನು ವೀಡಿಯೋನ ಮಾಡಿಸ್ತಾ ಇರೋದು, ಯಾರೂ ಇರಲಿಲ್ಲ ವೀಡಿಯೋ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಮೀನ್ ವೈಲ್ ನಾನು ಹೇರ್ ಸ್ಟೈಲ್ ಮಾಡಿಸ್ಕೊತ ಮಾಡಿಸ್ಕೊತ ನಮ್ಮ ಸುಜಾತ ಮಮ್ಮಿ ತನುಗೆ ಮೇಕಪ್ನ ಮಾಡ್ತಾಯಿದ್ರು. ಹೆಂಗಾಗಿತ್ತಂದರೆ ಯಾರಿಗೂ ನಾನು ಮೇಕಪ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಲೈಕ್ ಅಂದರೆ ಅಷ್ಟೊಂದು ಹರಿಬರಿ, ನಾನು ರೆಡಿ ಆಗೋಕ್ಕಾಗಲ್ಲ ಆ್ಯಂಡ್ ಯಾರಿಗೂ ರೆಡಿ ಮಾಡೋಕ್ಕಾಗ್ತಾಯಿರಲಿಲ್ಲ. ಒಂಥರ ಅನಿಸ್ತಾಯಿತ್ತು ನನಗೆ, ಏನಿದು ಅಂತಂದ್ಬಿಟ್ಟು. ಯಾರನ್ನಾದ್ರೂ ಮೇಕಪ್ ಆರ್ಟಿಸ್ಟ್ನು ಕೂಡ ಬುಕ್ ಮಾಡಬೇಕಿತ್ತು ಅನ್ನೋ ಥರ. ಅದಕ್ಕೆ ಅಂದ್ಕೊತಾ ಇದ್ದೆ ನಾನು, ಯಾ ನಾನೇ ಮಾಡಿದರೆ ಚೆನ್ನಾಗಿರ್ತಾಯಿತ್ತೇನೋ, ಎಲ್ಲನೂ ಹೆಂಗಿರೋದು ಈ ಥರ ನಾನೊಬ್ಬಳೇ ಮೇಂಟೈನ್ ಮಾಡಿದ್ದಿದ್ರೆ ಅಂತ. ಫೈನಲಿ ಹಂಗೋ ಹಿಂಗೋ ನಾನು ಕೂಡ ರೆಡಿ ಆದೆ. ಸೊ ಮೆಸ್ಸಿ ಬ್ರೇಡ್ನ ಹಾಕ್ಸ್ಕೊಂಡಿದ್ದೆ ನಾನು, ಸೆಂಟರ್ ಸೆಕ್ಷನ್ನ ತೆಗೆದು. ಆ್ಯಂಡ್ ನಂದು ಫುಲ್ ಸ್ಯಾರಿ ಡ್ರೇಪ್ ಗೀಪ್ ಎಲ್ಲ ಆದಮೇಲೆ ನನ್ನ ಬಂಗಾರಿ ಬಂತು. ಪಾಪ ಅವಳಿಗೆ ನೈಟೇ ಹೇಳಿದ್ನಲ್ವ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು. ಪಾಪ ಅವಳು ಏನೇನೋ ಆಸೆ ಇಟ್ಕೊಂಡಿದ್ಲು, ನನ್ನ ಚಿಕ್ಕಿ ಮದುವೆಲಿ ಹಂಗಿರ್ಬೇಕು ಹಿಂಗಿರಬೇಕು ಅಮ್ಮ, ಆ ಥರ ಅಮ್ಮಮ್ಮ ಈ ಥರ ಅಮ್ಮಮ್ಮ ಅಂತ. ಬಟ್ ನೈಟ್ ರಿಸೆಪ್ಷನಲ್ಲಿ ಒಂದು ಪಿಕ್ ಕೂಡ ತೆಗ್ಸೋಕ್ಕಾಗಲಿಲ್ಲ ಅವಳಿಗೆ, ಸಿಂಗಲ್ ಫೋಟೋಸು. ನನಗೆ ಬೇಜಾರಾಯಿತು, ಎಷ್ಟು ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದೆ ಆ್ಯಂಡ್ ಅವಳ ಆಸೆ ಎಲ್ಲ ಇದಾಯ್ತಲ್ಲ ಅಂತ ಹೇಳ್ಬಿಟ್ಟು. ಸೊ ಇದು ಅಮ್ಮ ಸ್ಟಿಚ್ ಮಾಡಿರೋ ಡ್ರೆಸ್ಸು. ನಾನು ನಿಮ್ಗೆ ಇದನ್ನು ತೋರಿಸಿಲ್ಲ. ಇನ್ ಕೇಸ್ ನೀವೇನಾದರೂ ಡೀಟೇಲಾಗಿ ನೋಡಬೇಕು ಅಂತ ಇದ್ದರೆ ಈ ಒಂದು ಡ್ರೆಸ್ನ ಪಾಪುದನ್ನ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ಗೆ ಡೆಫಿನೆಟ್ಲಿ ತೋರಿಸ್ತೀನಿ. ಲಾಸ್ಟ್ ಒಂದು ಟಾಪ್ ಸ್ಟಿಚ್ ಮಾಡಿದ್ದನ್ನ ತೋರ್ಸೋಕ್ಕಾಗಲಿಲ್ಲ ನಿಮಗೆ ನಾನು. ಆ್ಯಂಡ್ ಅವಳು ಕೂಡ ಅಭಿ ಪಾಪುನ ನೈಟೇ ಕರ್ಕೊಂಡು ಹೋಗ್ಬಿಟ್ಟಿದ್ರಲ್ಲ, ಬೆಳಿಗ್ಗೆ ಬಂದಾಗಲೇ ಏಯ್ಟ್ ತರ್ಟಿ ಆಗಿತ್ತು. ಪಾಪ ಫ್ರೆಶ್ ಅಪ್ ಮಾಡಿಸ್ಕೊಂಡು ಕರ್ಕೊಂಡು ಬಂದು ಅವಳಿಗೂ ಕೂಡ ರೆಡಿ ಮಾಡಿ ಇಟ್ಟೆ. ಆ್ಯಂಡ್ ಅವಳನ್ನೂ ಕೂಡ ತೋರಿಸ್ತೀನಿ ಹೆಂಗೆ ರೆಡಿ ಮಾಡಿದ್ದೆ ನಾನು ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾವೆಲ್ಲ ರೆಡಿ ಆಗಿಬಿಟ್ಟು ಇವಾಗ ಗಂಡು ಕರ್ಕೊಂಡು ಬರೋ ಶಾಸ್ತ್ರ. ಸೊ ಗಂಡನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ದೇವಸ್ಥಾನದ ಕನ್ವೆನ್ಷನ್ ಹಾಲ್ಗೆ ಕರ್ಕೊಂಡು ಬಂದು ಇವಾಗ ಪಾದ ಪೂಜೆನ ಮಾಡ್ತಾ ಮಾಡ್ತಾ ಇದ್ದಾರೆ ನಮ್ಮ ಅಂಕಲ್ ಮತ್ತು ನಮ್ಮ ಆಂಟಿ ಮತ್ತು ನಮ್ಮ ಅಣ್ಣ. ಸೊ ಪಾದ ಪೂಜೆ ಮಾಡಿ ನಾವು ಹುಡುಗನಿಗೆ ಏನಾದರೂ ಗೋಲ್ಡ್ ಅಥವಾ ಏನಾದರೂ ಕೊಡೋದಿದ್ರೆ ಕೊಡೋದು. ಸೊ ಇಲ್ಲಿ ಚೈನ್ ಮತ್ತು ಬ್ರಾಸ್ಲೆಟ್ ಎಲ್ಲ ಕೊಟ್ಟು, ಮತ್ತು ಚಪ್ಪಲ್ಲು, ಅದಾದಮೇಲೆ ಬೆಳ್ಳಿ ತಟ್ಟೆ ಮತ್ತು ಬೆಳ್ಳಿದು ಕಳಶ, ಚೊಂಬು ಇದೆಲ್ಲ ಕೊಡೋದಿರುತ್ತಲ್ಲ, ಅದನ್ನೆಲ್ಲ ಕೊಡ್ತಾ ಇದ್ದೀವಿ ಇಲ್ಲಿ. ಅದಾದಮೇಲೆ ಇವಾಗ ಹುಡುಗನ್ನ ಕನ್ವೆನ್ಷನ್ ಒಳಗಡೆ ಒಳಗಡೆ ಕರ್ಕೊಂಡು ಬರೋದು. ಸೊ ಈ ಟೈಮಲ್ಲಿ ಎಷ್ಟೊಂದು ಶಾಸ್ತ್ರಗಳು ಮಿಸ್ ಆಗೋಯ್ತು. ನಮ್ಮ ಕಡೆ ವೀಳ್ಯದೆಲೆ ಅಥವಾ ತಟ್ಟೆ ಶಾಸ್ತ್ರ ಅಂತ ಮಾಡ್ತೀವಿ, ಅದು ಎಲ್ಲ ಮಿಸ್ ಆಗೋಯ್ತು ಸಹ ನನಗೆ. Because ಅಲ್ಲಿ ಯಾರೂ ಇರಲಿಲ್ಲ ಹೇಳಿ ಮಾಡಿಸೋರು. ಅದೇ ಅಂದ್ಕೊತಾ ಇದ್ವಿ ನಾವು, ಅದೊಂದು ಶಾಸ್ತ್ರ ಮಿಸ್ ಆಯ್ತಲ್ವಾ ಅಂತ ಹೇಳಿಬಿಟ್ಟು. ಅದಾದಮೇಲೆ ಇದು ದೇವ್ರ ತರೋ ಅಂಥ ಶಾಸ್ತ್ರ. ಅಂದರೆ ಮಡಿಕೆ ಅಥವಾ ಮಣ್ಣಿಂದು ಮಡಿಕೆಯಲ್ಲಿ ದೇವ್ರ ನೀರನ್ನ ತೊಗೊಂಡು ಬರೋದು. ನಮ್ಮ ಮನೆ ಕಡೆಯವರು ಅಂದರೆ ಅಣ್ಣ ಆಗಿರ್ಬೋದು ಅಥವಾ ಯಾರಾದರೂ ಇರ್ತಾರಲ್ವ, ಅಣ್ಣ ಅಕ್ಕ ಇವರು ಇವರೆಲ್ಲ ತೊಗೊಂಡು ಬರಬೇಕು. ಇಲ್ಲಿ ಅಮ್ಮ, ನಮ್ಮ ಅತ್ತೆ, ಮತ್ತು ನಮ್ಮ ಸಂಜು, ಮತ್ತು ಇನ್ನೊಬ್ಬರು ಚೈತ್ರಕ್ಕ ಅಂತ ಇದ್ದಾರೆ, ಅವರು ಎಲ್ಲರೂ ಇವಾಗ ದೇವ್ರ ತರೋಕ್ಕೆ ಅಂತ ಹೇಳ್ಬಿಟ್ಟು ಹುಡ್ಗರ ಮನೆ ಕಡೆಯಿಂದ ಹುಡ್ಗೋರ್ ತಮ್ಮ ಮತ್ತು ಹುಡ್ಗೋರ್ ಕಸಿನ್ನು ಎಲ್ಲ ಇದ್ದಾರೆ. ಸೊ ಇವಾಗ ದೇವ್ರು ತಗೊಂಡು ದೇವ್ರ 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 ಇನ್ the sense ದೇವ್ರ ನೀರನ್ನ ತೊಗೊಂಡು ಕನ್ವೆನ್ಷನ್ ಹಾಲ್ ಒಳಗಡೆ ಹೋಗೋದು.
ಸೊ ದೇವ್ರು ತಗೊಂಡು ಬರೋ ಅಷ್ಟರಲ್ಲಿ ಇಲ್ಲಿ ಸೋದ್ರು ಮಾವ ಏನಿದಾರಲ್ವ ಅವರು ಹುಡುಗಿಗೆ ಕಂಕಣ ಕಟ್ಟೋದು ಮತ್ತು ಕಾಲುಂಗುರ ತೊಡ್ಸೋದನ್ನ ಮಾಡ್ತಾರೆ. ಸೊ ನಮ್ಮ ಮಾಮ ಇಲ್ಲಿ ಮಾಡ್ತಾ ಇರೋದು ಈ ಶಾಸ್ತ್ರನ. ಅಂದರೆ ಯಾರು ಸೋದ್ರು ಮಾವ ಇರ್ತಾರಲ್ಲ, ಅಂದರೆ ಅಮ್ಮನ ತಮ್ಮ ಅಥವಾ ಅಣ್ಣ ಯಾರು ಇರ್ತಾರಲ್ವ ಅವ್ರು ಮಾಡೋದು. ಸೊ ಅವ್ರು ಇಲ್ಲಿ ಇವಾಗ ಶಾಸ್ತ್ರನ ಮಾಡ್ತಾರೆ. ಕಂಕಣ ಕಟ್ಟೋದು ಅಂದರೆ ಬಲಗೈಗೆ ಅರ್ಶಿನದ ಕಲರ್ದು ಒಂದು ದಾ ಒಂದು ಬಟ್ಟೆಯಲ್ಲಿ ಕಂಕಣ ಅಂತ ಕಟ್ತಾರೆ ಅದು, ಮತ್ತು ಅದ್ರ ಜೊತೆಗೆ ಕಾಲುಂಗುರ. ಇಲ್ಲಿ ಸೋದ್ರು ಮಾವ ಮತ್ತು ಸೋದರತ್ತೆ ಇಬ್ಬರು ಸೇರಿ ಕಟ್ಟೋದು. ಸೊ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹೆಂಗಾಗಿದೆ ಅಂದರೆ ಎರಡು ಫೋನಲ್ಲೂ ತಕ್ಕೊಂಡು ಮರ್ಜ್ ಮಾಡಿ ಇಟ್ಟಿರೋದು ನಾವು. ನಾನಂತೂ ತೆಗ್ದಿಲ್ಲ ಪಾಪ, ನಿಜವಾಗ್ಲೂ ಈ ವಿಡಿಯೋ ಎಲ್ಲ ಆಲ್ಮೋಸ್ಟ್ ಕ್ಯಾಪ್ಚರ್ ಮಾಡಿರೋದು ನಮ್ಮ ಮಾಮನ ಮಗ ಮತ್ತು ನಮ್ಮ ನನ್ನ ಕಸಿನ್ ಅಕ್ಷಯ್. ಅದಾದಮೇಲೆ ಒಂದು ಸ್ವಲ್ಪ ನನಗೆ ಲಿಕ್ಕಿನೂ ಕೂಡ ತಗೊಟ್ಲು, ನಮ್ಮ ಮಾಮನ ಮಗಳೂ ತಗೊಟ್ಲು. ಹಿಂಗೆ ಯಾರ್ಯಾರು ಸಿಗ್ತಾರೋ ಅವ್ರ ಕೈಲೆಲ್ಲ ಫೋನ್ ಕೊಟ್ಟು ಕೊಟ್ಟು ಕಳಿಸಿರೋದು ನಾನು. ಅದು ಹೋಗಿ ಕ್ಯಾಪ್ಚರ್ ಮಾಡಿ, ಅದನ್ನ ಹೋಗಿ ತೆಗೀರಿ, ಅದನ್ನ ಹೋಗಿ ಶೂಟ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಪಾಪ ಅವ್ರು ನಿಜ ಸಿಕ್ಕಾಪಟ್ಟೆ ಇದರಲ್ಲಿ ಹೆಲ್ಪ್ ಮಾಡಿದ್ರು ನನಗಂತೂ. ಸೊ ಈ ಕಂಕಣ ಕಟ್ಟೋ ಶಾಸ್ತ್ರ ಆದಮೇಲೆ ಹುಡುಗಿನ ಮಂಟಪಕ್ಕೆ ಕರ್ಕೊಂಡು ಹೋಗೋದಿರುತ್ತಲ್ವ, ಸೊ ಸೋದ್ರು ಮಾವ ಕೊಡೋ ಸ್ಯಾರಿ ಅಥವಾ ಇರತ್ತೆ ಸ್ಯಾರಿ ಸ್ಯಾರಿನ ತಲೆ ಮೇಲೆ ಹಾಕಿ ಕರ್ಕೊಂಡು ಹೋಗಬೇಕು. ಬಟ್ ನಾವಿಲ್ಲಿ ವೇಲ್ನ ತೊಗೊಂಡು ಬಂದಿದ್ವಿ, ದುಪ್ಪಟ್ಟನ, ಅದನ್ನು ಓದಿಸ್ತಾ ಇದ್ದೀವಿ. ಇದನ್ನು ಆ್ಯಕ್ಚುಲಿ ಹಾಕಬೇಕಿತ್ತು ಫೋಟೋಶೂಟ್ಗೆಲ್ಲ, ವೇಲ್ ಎಲ್ಲೋ ಮಿಸ್ ಆಗಿಬಿಟ್ಟು ಕೊನೆಗೆ ಸಿಗ್ದೇ ಲಾಸ್ಟ್ ಮೊಮೆಂಟಲ್ಲಿ ಪಾಪ ಹುಡ್ಕ್ಬಿಟ್ಟು ಕೊಟ್ಟರು. ಅಷ್ಟರಲ್ಲೆಲ್ಲ ಆಲ್ಮೋಸ್ಟ್ ಎಷ್ಟೊಂದು ಶಾಸ್ತ್ರಗಳಾಗೋಗಿತ್ತು. ಸೊ ಮೇಕಪ್ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಯಾ, ನಾನು ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ, ಎಲ್ಲ ವೀಡಿಯೋಸು ಫೋಟೋಸ್ನೆಲ್ಲ ನಾನು ಫೋಟೋಗ್ರಾಫರ್ ನಮಗೆ ಡಾಟಾ ಕೊಟ್ಟ ಮೇಲೆ ಡೆಫಿನೆಟ್ಲಿ ನಿಮ್ಗೆ ಅದನ್ನು ಕೂಡ ಒಂದು ಶೋ ಇದನ್ನು ಮಾಡಿ ಹಾಕ್ತೀನಿ. ಎಲ್ಲ ಕ್ಲಿಪ್ಪಿಂಗ್ಸನ್ನು ತೆಗೆದು ಶೂ ಶೂಟ್ ಮಾಡಿ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಎಲ್ಲನೂ. ಸೊ ಇವಾಗ ಹುಡುಗ ಹುಡುಗಿ ಇಬ್ಬರು ಮಂಟಪಕ್ಕಿನ್ನ ಕರ್ಕೊಂಡು ಬಂದು ಇಲ್ಲಿ ಮಿಕ್ಕಿದ ಶಾಸ್ತ್ರನ ಮಾಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲ ಶಾಸ್ತ್ರ ಆದಮೇಲೆ ತಾಳಿ ಕಟ್ಟೋದಿರುತ್ತೆ.
ಸೊ ಮುಹೂರ್ತಮ್ ಎಲ್ಲ ಆದಮೇಲೆ, ತಾಳಿ ಎಲ್ಲ ಕಟ್ಟಾದಮೇಲೆ ನಾನಿವಾಗ ಹೊರಗಡೆ ಬಂದಿದ್ದೀನಿ. ಒಂದು ಸ್ವಲ್ಪ ನಾನು ನಿಮಗೆ ತೋರ್ಸೋಣ ಹೆಂಗೆ ರೆಡಿ ಆಗಿದೆ ಅಂತ. ಆ್ಯಸ್ ಯೂಶ್ವಲ್ ನಮಗೆ ಹೇಳಿರೋ ಥರನೇ ನಾನು ಇಲ್ಲಿ ಕ್ರೇಪ್ ಸಿಲ್ಕ್ನ ಹಾಕ್ಕೊಂಡು ಸಿಂಪಲ್ಲಾಗಿ ಮೇಕಪ್ ಮಾಡಿಕೊಂಡು ಹೇರ್ ಸ್ಟೈಲ್ ಬಂದು ಮೆಸ್ಸಿ ಬ್ರೇಡ್ನ ಹಾಕ್ಸ್ಕೊಂಡಿದ್ದೀನಿ. ಆ್ಯಂಡ್ ಅಬ್ಬಿ ಬಂದು ಈ ಥರ ರೆಡಿ ಆಗಿದ್ದಾರೆ. ಸೊ ಒಂದು ಡ್ರೀಮ್ ಅಂತಲೇ ಹೇಳ್ಬೋದು, ಡ್ರೀಮ್ ಕಮ್ ಟ್ರೂ ಥರ. ಫ್ಯಾಮಿಲಿ ಫೋಟೋಸ್ ಇರಲಿಲ್ಲ, ಕಂಪ್ಲೀಟಾಗಿ ಫ್ಯಾಮಿಲಿ ಫೋಟೋಸ್ ಆಯಿತು, ಒಂದಷ್ಟು ಫೋಟೋಶೂಟ್ ಆಯಿತು. ಆ್ಯಂಡ್ ಅಭಿದು ನಂದು ಒಂದಷ್ಟು ವೀಡಿಯೋಸು ವೀಡಿಯೋಗ್ರಾಫರ್ ವೀಡಿಯೋಗ್ರಫಿ ಕೂಡ ಮಾಡಿದ್ರು. ಆ್ಯಂಡ್ ಫೋಟೋಸ್ ಅಂತೂ ತುಂಬ ಸಖತ್ ಫೋಟೋಸ್ ಇದೆ. Single photos, pair couples photos, family photos ಎಲ್ಲ ತುಂಬ ಚೆನ್ನಾಗಿತ್ತು. That experience was literally ನಿಜವಾಗ್ಲೂ ತುಂಬ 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 ಚೆನ್ನಾಗಿತ್ತು. ಇವಾಗ ಒಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಊಟಕ್ಕೆ ಹೋಗಬೇಕಿತ್ತು.
ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಶಾಸ್ತ್ರನೂ ಆಗೋಗಿದೆ. ಇವಾಗ ಹುಡುಗ ಹುಡುಗಿನ ಕೂರಿಸ್ಬಿಟ್ಟು ಲಾಸ್ಟ್ದೊಂದು ಶಾಸ್ತ್ರ ಇತ್ತು, ಅದನ್ನು ಮಾಡ್ತಾ ಇದ್ದಾರೆ ಅಷ್ಟೇ. ಸಿಕ್ಕಾಪಟ್ಟೆ ಜನ ಅಂದರೆ ಜನ, ಲಿಟ್ರಲಿ ಇಷ್ಟೊಂದು ಜನ ಡೇ ಟೈಮಲ್ಲೂ ಇರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನಾವು ರಿಸೆಪ್ಷನ್ಗೆ ತುಂಬ ಜನ ಇರ್ತಾರೆ, ಬೆಳಿಗ್ಗೆ ಸ್ವಲ್ಪ ಕಷ್ಟ ಅಂತ ಅಂದ್ಕೊಂಡಿದ್ದೆ, ಅಂದರೆ ಅಂದ್ಕೊಂಡಿದ್ವಿ ಬರಲ್ಲ ಅಷ್ಟೊಂದು ಜನ ಅಂತ. ಬಟ್ ನೈಟ್ ಎಷ್ಟು ಜನ ಬಂದರು ಅದಕ್ಕಿಂತ ಡಬಲ್ ಬಂದಿದ್ದರು. ಆ್ಯಂಡ್ ಯಾ ನಿನ್ನೆ ರಿಸೆಪ್ಷನಲ್ಲಿ ತೆಗೆದಿದ್ದು ಪಿಕ್ಸ್ ಇದು. ಒಂದಷ್ಟು ಪಿಕ್ಸ್ನ ಹಂಗೆ ಇಲ್ಲಿ ಡಿಸ್ಪ್ಲೇಗೆ ಹಾಕ್ತಾಯಿದ್ರು ಎಲ್ ಇ ಡಿ ವಾಲ್ಗೆ. ನಾನು ಆವಾಗವಾಗ ನೋಡಿ I I use to stand ಅಲ್ಲಿ ಎಲ್ಲಿ ಫೋಟೋಸ್ ಬರುತ್ತೋ ಅಲ್ಲಿ ನಾನು ನಿಂತ್ಕೊಂಡ್ಬಿಡ್ತಾಯಿದ್ದೆ. ಹೋಗಿ ಸ್ಕ್ರೀನ್ ಅನ್ ಸ್ಕ್ರೀನ್ ಹತ್ರ ನೋಡಿದ ತಕ್ಷಣ ನಿಂತ್ಕೊಂಡ್ಬಿಡ್ತಾಯಿದ್ದೆ ನಾನು, ಚೆನ್ನಾಗಿ ಬಂದಿದ್ಯಾ ಅಂತ ನೋಡೋಕ್ಕೆ. ಆ್ಯಂಡ್ ಅದಾದಮೇಲೆ ಇಲ್ಲೊಂದು ಮಿನಿ ಫೋಟೋ ಸೆಷನ್ ನಡೀತಾ ಇದೆ. ನನ್ನ ಬಂಗಾರಿ ಆವಾಗಲೇ ಜಡೆ ಎಲ್ಲ ಬಿಚ್ಚಿ ಡಾಬೆಲ್ಲ ಬಿಚ್ಚಿಕೊಟ್ಬಿಟ್ಟಿದ್ದಾಳೆ. ಆ್ಯಂಡ್ ಅವಳು ಇನ್ನೂ ತುಂಬ ಕಂಫರ್ಟಬಲ್ ಇಲ್ಲ ಅವಳು, ಬಟ್ ಅಂದ್ರೂ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಪಾಪ ಇದು ಮಾಡ್ತಾ ಇದ್ದಾಳೆ. ನಮ್ಮಮ್ಮ ಸರಿ ಮಾಡೋಕ್ಕೆ ಹೋದರೆ ನಮ್ಮಮ್ಮಂಗೆ ಬೈತಾ ಇದ್ದಾಳೆ, ನೀನು ನಂಗೆ ಸರಿ ಮಾಡಬೇಡ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಎಲ್ಲ ಒಂದಷ್ಟು ಜನ ಫೋಟೋಸ್ನ ನಾನು ಇಲ್ಲಿ ಏನಕ್ಕೆ ವೀಡಿಯೋ ಮಾಡ್ಕೊಂಡೆ ಅಂದರೆ ಯಾರ್ಯಾರು ಹೆಂಗೆಂಗೆಲ್ಲ ರೆಡಿಯಾಗಿದ್ದಾರೆ ಅಂತ ತೋರಿಸೋಣ ಅಂತ ಅಂದ್ಬಿಟ್ಟು. ಇವ್ರು ಬಂದು ನಮ್ಮ ಚೈತ್ರತ್ತೆ ಅಂತ ನನ್ನ ವ್ಲಾಗ್ಸಲ್ಲಿ ಆಲ್ಮೋಸ್ಟ್ ನೋಡಿರ್ತೀರ. ನಮ್ಮ ಸುಜಿತಾ ಮಮ್ಮಿ, ನಮ್ಮ ಲಾಸ್ಟ್ ಚಿಕ್ಕಮ್ಮ ಇಲ್ಲಿ ರೆಡ್ ಆ್ಯಂಡ್ ಯೆಲ್ಲೋ ಕಲರ್ದು ಸ್ಯಾರಿ ಹಾಕ್ಕೊಂಡಿರೋದು. ಆ್ಯಂಡ್ ನನ್ನ ಕಸಿನ್. ಅದಾದಮೇಲೆ ನಮ್ಮ ಅತ್ತೆ. ಎಲ್ಲರೂ ಏನಂದರೆ ಯಾರು ಫೋನ್ ಇಟ್ಕೊಂಡಿದ ತಕ್ಷಣ ಎಲ್ಲ ಸ್ಟಾಗ್ನೆಂಟಾಗಿ ನಿಂತ್ಕೊಂಬಿಡೋರು, ಫೋಟೋ ತೆಗಿತಾ ಇದ್ದಾರೆ ಅಂತ. ಸೊ ನಮ್ಮ ಅತ್ತೆ, ನಮ್ಮ ಇನ್ನೊಬ್ಬರು ಅತ್ತೆ, ನಮ್ಮವ್ವ ಎಲ್ಲರೂ ಇದ್ದಾರೆ ಇಲ್ಲಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ಫೋಟೋಸು ಸೆಷನ್ಸ್ ನಡೀತಾ ಇದೆ. ಮೂರು ಮೂರು ಜನ ತೆಗೆಸ್ಕೊಳ್ಳೋಣ, ನಾಲ್ಕು ನಾಲ್ಕು ಜನ ತೆಗೆಸ್ಕೊಳ್ಳೋಣ. ಆಮೇಲೆ ಯಾಕಂದರೆ ನಾವು ಲಾಸ್ಟಲ್ಲಿ ಎಲ್ಲ ಆದಮೇಲೆ ಕೂತಿದ್ವಿ ಅಲ್ವಾ, ಸೊ ಫೋಟೋಸ್ ತೆಗೆಸ್ಕೊಂಬಿಟ್ರೆ ಬೆಟರ್ ಅಂತ ಅಂದ್ಕೊಂಡು ನಾವು ಹಿಂಗೆ ನಿಂತ್ಕೊತಾ ಇದ್ವಿ ಎಲ್ಲ. ಆ್ಯಂಡ್ ಫೋಟೋಗ್ರಾಫರ್ ಕೂಡ ಈ ಹೊರ್ಗಡೆ ಬ್ಯುಸಿ ಇದ್ದರು. ಮತ್ತು ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಬಂದು ಫೋಟೋಗ್ರಾಫರ್ನ ನಾನು ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ, ನಿಲ್ಲಿಸಿ ನಿಲ್ಲಿಸಿ ತೆಗೆಸ್ಕೊಂಬಿಡಿ ತೆಗೆಸ್ಕೊಂಬಿಡಿ ಅಂತ ಹೇಳ್ಬಿಟ್ಟು, ಫೋಟೋಸ್ ತೆಗ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ಲರೂ ಕ್ರೇಪ್ ಸಿಲ್ಕ್ನ ಹಾಕ್ಕೊಂಡಿದ್ರು ಬೆಳಿಗ್ಗೆ ಡೇ ಟೈಮಲ್ಲಿ. ಆ್ಯಂಡ್ ನೈಟ್ ಬಂದು ಎಲ್ಲ ಸಿಲ್ಕ್ ಸ್ಯಾರಿ, ಪ್ಯೂರ್ ಸಿಲ್ಕ್ ಅಥವಾ ಸಿಲ್ಕ್ ಸ್ಯಾರಿನ ಉಟ್ಕೋಬೇಕಂತ ಇದ್ದಿದ್ದು ಥೀಮು. ಸೊ ಈ ಡೇ ಟೈಮಲ್ಲೆಲ್ಲ ಕ್ರೇಪು ಆ್ಯಂಡ್ ನೈಟಲ್ಲೆಲ್ಲ ಸಿಲ್ಕ್ನ ವೇರ್ ಮಾಡಿದ್ವಿ. ಆಲ್ಮೋಸ್ಟ್ ನಿಮಗೆ ನೈಟ್ ಕ್ಲಿಪ್ಪಿಂಗ್ಸ್ ಅಷ್ಟೊಂದು ಸಿಗಲಿಲ್ಲ, ನನಗೇನೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because ನಾನು ಬಂದಿದ್ದೇ ಲೇಟ್ ಆಯಿತು. ಆ್ಯಂಡ್ ಅದಾದಮೇಲೆ ಇದಾಯಿತು, ತೆಗಿಯೋಕ್ಕೂ ಆಗಲಿಲ್ಲ ನನಗೆ. ಸೊ ಹಾಗಾಗಿ ಇಲ್ಲಿ ಎಲ್ಲ ಅಮ್ಮಂದಿರು ಅತ್ತೆದಿರಿದ್ದಾರೆ. ನಮ್ಮ ಮೂರು ಜನ ಅಮ್ಮಂದಿರು ಮತ್ತು ನಮ್ಮ ಮೂರು ಜನ ಅತ್ತೆದಿರು ಎಲ್ಲ ಇಲ್ಲೇ ಇದ್ದಾರೆ. ಈ ಒಂದು ಪಿಕ್ನ ನೋಡೋಕೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಮೆಸ್ಮರೈಸಿಂಗ್ ಅಂತಂದರೆ ನೋಡೋಕೆ ತುಂಬ ಚೆನ್ನಾಗಂತ ಅನಿಸುತ್ತೆ. ಸೊ ಇದೊಂದು ಯೂನಿವರ್ಸಲ್ ಅಥವಾ ಏನೋ ಸಿಗ್ನೇಚರ್ ಸ್ಟೈಲ್ ನಮ್ಮ ಮನೇಲಿ ಪೋಸ್ ಕೊಡಿ ಅಂದ ತಕ್ಷಣ ಇದೊಂದು ಸಿಗ್ನೇಚರ್ ಸ್ಟೈಲು. ಸೊ ಇಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ಎರಡನೇ ಅವ್ವ ಮತ್ತು ನಮ್ಮವ್ವ, ನಮ್ಮ ಅಮ್ಮೋರಮ್ಮ, ನಮ್ಮ ಅಮ್ಮೋರ ಚಿಕ್ಕಮ್ಮ, ನಮ್ಮ ಇನ್ನೊಂದು ಅವ್ವ ಮೇಲಿದ್ದರು, ಕರೀತಾ ಇದ್ದೆ ಅವ್ರನ್ನ. ಸೊ ನಮ್ಮ ಅಣ್ಣನೂ ಇದೇ ಥರ ರೆಡಿಯಾಗಿದ್ದ, ಪಂಚಶಲ್ಯ. ಸೊ ಬೆಳಿಗ್ಗೆ ನಾವು ಹೇಳಿದ್ವಿ ಎಲ್ಲರಿಗೂ. ಆ್ಯಂಡ್ ಇವ್ರು ಬಂದು ನಮ್ಮ ಅಂಕಲ್, ನಮ್ಮ ಆಂಟಿ ಮತ್ತು ಅವ್ರ ಬೀಗರು. ಆ್ಯಂಡ್ ಹೇಳಿದೆ ನಾನು ಎಲ್ರಿಗೂ ಬೆಳಿಗ್ಗೆ ಬಂದು ಡೇ ಟೈಮಲ್ಲಿ ನೀವೆಲ್ಲ ಚ ಪಂಚಶಲ್ಯ ಹಾಕ್ಕೊಳ್ಳಿ ಅಂತ. ಆ್ಯಂಡ್ ಈ ಒಂದು ಏನು ಸೀನ್ ಬಂದರೆ ನಿಜವಾಗ್ಲೂ ಎಲ್ಲರಿಗೂ ಬೇಜಾರಾಗುತ್ತೆ. ಲಿಟ್ರಲಿ ನಾನೊಬ್ಳು ಕಣ್ಣಲ್ಲಿ ನೀರು ಬಂದಿಲ್ಲ, because ನಾನು ಅನ್ಕೊತಿದ್ದೆ ಅನ್ ಅನಿಸಿತ್ತು ನನಗೆ ಚೆನ್ನಾಗಿರ್ತಾಳೆ ಅವಳು ಅಂತ. ಇವಾಗ ವೀಡಿಯೋ ಮಾಡಬೇಕಾದ್ರೆ ನನ್ಗೆ ಅಳು ಬರ್ತಾಯಿದೆ, ನಿಜವಾಗ್ಲೂ ಬೇಜಾರಾಯಿತು. ಅವಳು ಒಬ್ಬಳೇ ಮಗಳ, ಹೋಗಿ ಖುಷಿ ಖುಷಿಯಿಂದನೇ ಹೋಗ್ತಿದ್ದಾಳೆ. ನಾವೆಲ್ಲರನ್ನೂ ಇದನ್ನ ಮಾಡೇ ಕಳಿಸ್ತಾ ಇರೋದು. ಲೈಕ್ ಅಂದರೆ ಗೊತ್ತು ನಮಗೂ ಚೆನ್ನಾಗಿರ್ತಾಳೆ ಅಂತ ಅಂದ್ಬಿಟ್ಟು. ಬಟ್ ಹೆಂಗೆ ಅನಿಸ್ತಾಯಿತ್ತಂದರೆ ಈ ರೀಲ್ಸಲ್ಲೆಲ್ಲ ನೋಡಿ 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 ಬೇಜಾರಾಗ್ತಾಯಿತ್ತು ನಮಗೆ. ಒಂಥರ ಅನಿಸ್ತಾಯಿತ್ತು, ಹೊರ್ಟೋಗ್ಬಿಡ್ತಾಳಲ್ಲ ಹೊರ್ಟೋಗ್ಬಿಡ್ತಾಳೆ ಅಂತ. ಏನೂ ಇಲ್ಲ, ಅವಳಿಗೂ ನಮ್ಮ ಅವ್ರ ಮನೆಗೂ ನಮ್ಮ ಮನೆಗೂ ಜಸ್ಟು ಒಂದು ಫೈವ್ ಕಿಲೋಮೀಟರ್ಸ್ ಅಷ್ಟೇ ಡಿಫ್ರೆನ್ಸ್ ಇರೋದು. ಬಟ್ ಅಂದ್ರೂ ಬೇಜಾರಾಗ್ತಾಯಿತ್ತು. ಎಷ್ಟೊಂದು ಜನ ಒಳಗೊಳಗಡೆನೇ ಅಳ್ತಾಯಿದ್ರು, ಗೊತ್ತಾಗಲಿಲ್ಲ ಅಷ್ಟೇ ನನಗೆ. ಬಟ್ ಆಮೇಲೆ ಅನ್ನಿಸ್ತು ತುಂಬ ಸೀರಿಯಸ್ಸಾಗಿ ಅಳ್ತಾ ಇದ್ದಾರೆ ಎಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಅವ್ವ ಅಂತೂ, ನಮ್ಮ ಅವ್ವನ ಕಣ್ಣಲ್ಲೇ ಫಸ್ಟು ನೀರು ಬರೋದು, ಯಾರ ಕಣ್ಣಲ್ಲಿ ನೀರು ಬಂದಿಲ್ಲ ಅಂದ್ರೂ ಅವ್ರ ಕಣ್ಣಲ್ಲೇ ನೀರು ಬರೋದು ಜಾಸ್ತಿ. ಸೊ ಇವಾಗ ನಮ್ಮ ಅಂಕಲ್, ನಮ್ಮ ಆಂಟಿ ಮತ್ತು ಅವ್ರ ಅತ್ತೆ, ಅವ್ರ ಮಾವ ಎಲ್ಲರ ಹತ್ರನೂ ಆಶೀರ್ವಾದ ತೊಗೊಂಡ್ರು, ಹುಡ್ಗ ಹುಡುಗಿ ಇಬ್ಬರೂ. ಅವರಂತೂ ತುಂಬ ಟಯರ್ಡ್ ಆಗಿಬಿಟ್ಟಿದ್ದಾರೆ ಪಾಪ. ಶಾಸ್ತ್ರ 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 ಅಂದ್ಕೊಂಡು ಫ್ರಮ್ ಏಯ್ಟ್ ತರ್ಟಿಯಿಂದನೂ ಫೋಟೋಶೂಟಿಂದ ಹಿಡ್ದು ಶಾಸ್ತ್ರಗಳು ತುಂಬ ಶಾಸ್ತ್ರಗಳಿತ್ತು. ಸೊ ನೀವು ಹೊರಡುವಾಗ ತ್ರೀ ತರ್ಟಿ ಹತ್ತತ್ರ ಆಗ್ಬಿಟ್ಟಿತ್ತು. ಸೊ ನಾನು ಇಲ್ಲಿ ಸುಮ್ಮನೆ ವೀಳ್ಯದೆಲೆ ಕೊಡು ಅಂತ ಹೇಳಿದ್ರು ಅಂತ ಕೊಡ್ತಾಯಿದ್ದೆ. ಆ್ಯಂಡ್ ಯಾರೆಲ್ಲ ಹಿರಿಯರು ಇರ್ತಾರೆ ನೋಡಿ, ಅವ್ರ ಅವ್ರ ಹತ್ರ ಎಲ್ಲ ನಮಸ್ಕಾರ ತೊಗೊಂಡು ಆಶೀರ್ವಾದನ ತೊಗೋತಾಯಿದ್ರು. ಸೊ ಇವಾಗ ರಿಯಲ್ಲಾಗಿ ಕಣ್ಣಲ್ಲಿ ನೀರು ಬರೋದು ಅಂದರೆ ನಮ್ಮ ನಮ್ಮ ಸೆಕೆಂಡ್ ಚಿಕ್ಕಮ್ಮನೇ ಹತ್ತಿ ಹತ್ತಿದ್ದು ಬೇಗ. ಇವಾಗ ಏನಂದರೆ ಅವ್ರಿಗೆ ಹೆಣ್ಮಕ್ಳಿಲ್ಲ ಆಯಿತಾ, ಅಂದರೆ ಇಬ್ಬರೂ ಹುಡ್ಗನೇ ಇರೋದು. ಅದಕ್ಕೋಸ್ಕರ ನಮ್ಮ ಆಂಟಿ ಬೇಗ ಹತ್ಬಿಟ್ರು. ನಮ್ಮ ಅವ್ವನೂ ಅಳ್ತಾಯಿದ್ರು ಮುಂಚೆ ನಾನು ನೋಡಿದಾಗ. ನಮ್ಮ ಚಿಕ್ಕಮ್ಮ ಅಂತೂ ಬೇಗ ಬೇಗ ಅಂದರೆ ಬೇಗ ಹತ್ಬಿಟ್ರು. ಸೊ ಇಲ್ಲಿ ನಮ್ಮ ಅಣ್ಣ ಅವನು ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದ. ನನಗೆ ಶಾಕು, ಯಾವಾಗಲೂ ತಮ್ಮ ತಮಾಷೆಗೆ ಜಗಳ ಮಾಡೋನು ಸೀರಿಯಸ್ಸಾಗಿ ಅಳ್ತಿದ್ದಾನಲ್ಲ ಇವನು ಅಂತ ಹೇಳ್ಬಿಟ್ಟು. ಸೊ ಕಾಲು ಬೀಳಕ್ಕೆ ಹೋಗಿದ ತಕ್ಷಣ ಬೇಡ ಬೇಡ ಅಂತಂದು ಅವ್ನಿಗೆ ಒಳಗಡೆ ದುಃಖ ತಡಿಯೋಕ್ಕಾಗ್ತಿಲ್ಲ, ಬೇಡ ಬೇಡ ಅಂದ. ಆಮೇಲೆ ನಾವೇ ಇಲ್ಲ ಬೀಳು ತಗೋ ಇರೋನೊಬ್ಬ ಅಣ್ಣ ಅಂದ್ಬಿಟ್ಟು ಇದು ಮಾಡಿದ್ರೆ ಅವನು ಸೀರಿಯಸ್ಸಾಗಿ ಬಗ್ಸಿ ತಲೆ ಬಗ್ಸಿ ಕಾಲಿಗೆ ಬೀಳ್ಸ್ಕೊಂಡ. ಆ್ಯಂಡ್ ಅದಾದಮೇಲೆ ನಮ್ಮ ಅಕ್ಕ, ಸಾರಿ ನನಗೆ ಇದು ಮಾಡ್ತಾ ಇದ್ದಾಳೆ, ನನಗೆ ಬೇಡ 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 ಅಂತಿದ್ದೆ. ಆದರೆ ನಮ್ಮ ಚಿಕ್ಕಮ್ಮ ಅವರೆಲ್ಲ, ನಮ್ಮಮ್ಮ ನಮ್ಮ ಚಿಕ್ಕಮ್ಮ ಅವರೆಲ್ಲ ಇಲ್ಲ ಬೀಳ್ಸ್ಕೊ ಏನಾಗಲ್ಲ ದೊಡ್ಡೋಳಲ್ವಾ ಅಂತಂದ್ಬಿಟ್ಟು ಇದು ಮಾಡ್ತಾಯಿದ್ರು. ಲಾಸ್ಟಲ್ಲಿ ಇವಳು ಕಾಲನ್ನೇ ಎಳೆದ್ಬಿಟ್ಲು. ಅದಾದಮೇಲೆ ಫಸ್ಟು ಮೇಯ್ನ್ ಥಿಂಗ್ ಎಲ್ಲರಿಗಿಂತ ದೊಡ್ಡ ಮಗಳು ನಮ್ಮ ಅಕ್ಕ, ಅವಳು ಕಾಲ್ಗೂ ಬಿದ್ದು ನಮಸ್ಕಾರ ತಗೋತಾ ಇದ್ದಾಳೆ. ಆ್ಯಂಡ್ ಇಲ್ಲಿ ನಮ್ಮ ಚಿಕ್ಕಮ್ಮ ಸೈಡಲ್ಲೇ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ನನಗಂತೂ ನಿಜವಾಗ್ಲೂ ನಮ್ಮ ಆಂಟಿ ನೋಡಿ ಬೇಜಾರಾಯಿತು, ಏನಿದು ನಮ್ಮ ಆಂಟಿ ಅಳ್ತವ್ರಲ್ಲ ಅಂತ ಅಂದ್ಬಿಟ್ಟು. ಪಾಪ ಅವ್ರಿಗೆ ಹೆಣ್ಮಕ್ಳಿಲ್ಲ, ಅಂದರೆ ಇರೋರು ಇಬ್ಬರು ಗಂಡು ಮಕ್ಕಳು. ನನ್ನ ನಮ್ಮ ಸಹನೂ ಇಬ್ಬರೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಅವರು. ಅಳ್ತಾಯಿದ್ರು ಅವರು. ಹಂಗೆ ಒಂಥರ ಅನ್ನಿಸ್ತು, ಬೇಗ ಹತ್ಬಿಟ್ರಲ್ಲ ನಮ್ಮ ಆಂಟಿ ಅಂತ. ನಮ್ಮವ್ವ ಸೈಡ್ ಸೈಡಲ್ಲೇ ಅಳ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಆಂಟಿಗೂ ನಮಸ್ಕಾರ ಎಲ್ಲ ತೊಗೊಂಡು ಆಶೀರ್ವಾದ ಮ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತೊಗೊಂಡು. ಸೊ ಅವಳು ಹೇಳಿದ್ದು ನನಗೆ, ನನಗೆ ವೀಡಿಯೋ ಮಾಡಿಕೊಡು ಆಯಿತಾ ಅಂತ ಹೇಳ್ಬಿಟ್ಟು, ಈ ತವರು ಮನೆ ಬಿಟ್ಟು ಆ ಸಾಂಗ್ ಬರುತ್ತಲ್ಲ ಅದಕ್ಕೆ, ಅದಕ್ಕೋಸ್ಕರ ನಾನು ಒಂದು ಫೋನ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ನಮ್ಮ ಅವ್ವನೂ ಅಳ್ತಾ ಇದ್ದಾರೆ ಪಾಪ.
ಸೊ ಯಾವ ಹೆಣ್ಮಕ್ಳೇ ಆಗಿದ್ರು, ಎಷ್ಟೇ ಧೈರ್ಯವಾಗಿದ್ರು ಈ ಒಂದು ಮೊಮೆಂಟಲ್ಲೇ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ನಮ್ಮ ಅಂಕಲ್ ಪಾಪ ಅವ್ರ ಕಣ್ಣಲ್ಲಂತೂ ಸಿಕ್ಕಾಪಟ್ಟೆ ದುಃಖ ಗೊತ್ತು ತೋರ್ಸ್ ತೋರಿಸ್ತಿರ್ಲಿಲ್ಲ, ಬಟ್ ಗೊತ್ತಾಗ್ತಾಯಿತ್ತು ನಮಗೆ. ಅವರು ಅಳಬೇಡ ಅಂತಿದ್ರು. ಯಾವ ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಅವ್ರು ಅಳಲೇಬೇಕು. ಸೊ ಫೈನಲಿ ನಮ್ಮ ಹುಡುಗಿನೂ ಕೊನೆಗೂ ಅಳಿಸ್ಬಿಟ್ಟು ಕಳಿಸಿದ್ದಾಯಿತು. ಈ ಒಂದು ಕ್ಲಿಪ್ಪಿಂಗ್ ನೋಡಿದಾಗೆಲ್ಲ ನಿಜವಾಗ್ಲೂ ನನಗೂ ಅಳು ಬರುತ್ತೆ. ಬಟ್ ಆ ಮೊಮೆಂಟಲ್ಲಿ ನಂಗೆ ಕಣ್ಣಲ್ಲಿ ನೀರು ಬಂದಿಲ್ಲ, ಬಟ್ ಇವಾಗ ನೋಡ್ತಾ ಇದ್ರೆ ಅಳು ಬರುತ್ತೆ. ಸೊ ನಮ್ಮ ಫ್ಯಾಮಿಲಿಲಿ ಇದ್ದಿದ್ದು ಇಬ್ಬರು ವಿಕೆಟ್ಸ್ ಹೋಯ್ತು ಅಂದರೆ ನಾನು ನನ್ನ ತಂಗಿ ಇಬ್ಬರೂ. ಸೊ ಇನ್ಯಾವ ಹೆಣ್ಮಕ್ಳು ಇಲ್ಲ, ಅಂದರೆ ಅಮ್ಮಂದಿರ ಕಡೆಯಿಂದ ಹೆಣ್ಮಕ್ಳು ಯಾರೂ ಇಲ್ಲ. ನಮ್ಮ ಲಿಖಿತ ಒಬ್ಳಿದ್ದಾಳೆ, ನಮ್ಮ ಸೋದ್ರ ಮಾವನ ಮಗಳು, ಬಟ್ ಅವಳು ಸ್ವಲ್ಪ ಲೇಟ್ ಇನ್ನು. ಫೈನಲಿ ನಮ್ಮ ಸಹನಂಗೆ ಮದುವೆ ಆಯಿತು, ನನ್ನ ಕಸಿನ್ಗೆ, ಆ್ಯಂಡ್ ಅವಳು ಅವ್ರ ಮನೆಗೆ ಹೋಗ್ತಾ ಇದ್ದಾಳೆ. ಸೊ ಇಬ್ಬರು ಖುಷಿ ಖುಷಿಯಾಗಿ ಚೆನ್ನಾಗಿರಲಿ, ಆ್ಯಂಡ್ ನಮಗೂ ಖುಷಿಯಾಗುತ್ತೆ ಅವರಿಬ್ಬರು ಚೆನ್ನಾಗಿದ್ದರೆ. ಆ್ಯಂಡ್ ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ, ಅವಳನ್ನ ಕಳಿಸ್ಬಿಟ್ಟು ನಾವು ಕೂಡ ಮನೆಗೆ ಹೋಗಬೇಕು. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದರೆ ಏನು ಮಾಡಬೇಕು ಅಂತ ಗೊತ್ತಲ್ವ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆ್ಯಂಡ್ ಮಿಸ್ ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಆ್ಯಂಡ್ ಯಾರಿಗಾದರೂ ಫೋಟೋಸು ವೀಡಿಯೋಸ್ ಏನಾದರೂ ನೋಡಬೇಕು ಅಂತಂದರೆ ನಾನು ಇನ್ಸ್ಟಾಗ್ರಾಮ್ ಪೇಜ್ನ ಲಿಂಕ್ನ ಹಾಕಿರ್ತೀನಿ. So you can go and check it out.
ಫೋಟೋಸು ಕೂಡ ಮೇಕಪ್ ಫೋಟೋಸ್ನೆಲ್ಲ ನಾನು ಅಪ್ಲೋಡ್ ಮಾಡ್ತೀನಿ ಆಯಿತಾ, because ನನಗೆ ಶಾರ್ಟ್ಸ್ ಎಲ್ಲ ತೆಗಿಯೋಕ್ಕಾಗಿಲ್ಲ. ಸೊ ಮೇಕಪ್ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಆ್ಯಂಡ್ ನಂದು ಅಭಿದು ವೀಡಿಯೋಸ್ ಫೋಟೋಸ್ ಆಗಿರ್ಬೋದು, ಎಲ್ಲನೂ ನಾನು ಇನ್ಸ್ಟಾ ಪೇಜಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ಔಟ್ ಮಾಡ್ಬೋದು. After one week, bye.